ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಪವಾಡದ ಕಲ್ಲಿನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ನನಗೆ ಸಂತೋಷವಾಗಿದೆ. ನೀವು ಹೇಳಿದಂತೆ ಈ ಕಲ್ಲಿಗೆ ಸಂಬಂಧಿಸಿದಂತೆ ನೂರಾರು ವರ್ಷಗಳಿಂದ ಅನೇಕ ಪವಾಡಗಳು ನಡೆದಿರುವುದು ಒಂದು ವಿಶೇಷ ಸಂಗತಿ. ಜನರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿಕೊಂಡು ಈ ದೇವಾಲಯಕ್ಕೆ ಬರುತ್ತಾರೆ ಎಂಬುದು ತಿಳಿದು ಬಂದಿದೆ. ಪವಾಡದ ಕಲ್ಲು. ನೂರಾರು ವರ್ಷಗಳಿಂದ ಈ ಕಲ್ಲಿನಲ್ಲಿ ಪವಾಡಗಳು ನಡೆಯುತ್ತಿರುವ ಬಗ್ಗೆ ನಂಬಿಕೆ ಇದೆ. ಸಮಸ್ಯೆಗಳಿಗೆ ಪರಿಹಾರ. ಯಾವುದೇ ರೀತಿಯ ತೊಂದರೆ, ದೆವ್ವ ಪೀಡೆ, ಮೈಕೈ ನೋವು ಇತ್ಯಾದಿ ಸಮಸ್ಯೆಗಳಿದ್ದರೂ ಈ ಕ್ಷೇತ್ರಕ್ಕೆ ಬಂದರೆ ಪರಿಹಾರ ಸಿಗುತ್ತದೆ ಎಂಬ ನಂಬಿಕೆ. ಸಂಪರ್ಕ ಮಾಹಿತಿ. ದೇವಾಲಯದ ವಿಳಾಸ, ಅರ್ಚಕರು ಮತ್ತು ಟ್ರಸ್ಟ್ ಅಧಿಕಾರಿಗಳ ಸಂಪರ್ಕ ಸಂಖ್ಯೆಗಳನ್ನು ನೀವು ಒದಗಿಸಿದ್ದೀರಿ. ಈ ಮಾಹಿತಿಯನ್ನು ಒಬ್ಬ ಭಕ್ತನಾಗಿ ಹೇಗೆ ಬಳಸಿಕೊಳ್ಳಬಹುದು? ಭೇಟಿ. ದೇವಾಲಯಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಪಡೆಯುವುದು. ಪೂಜೆ. ಸ್ವಾಮಿಗೆ ಪೂಜೆ ಸಲ್ಲಿಸಿ ಮನಸ್ಸಿನಲ್ಲಿರುವ ಆಶಯಗಳನ್ನು ಹೇಳುವುದು. ಸಮಸ್ಯೆ ಹಂಚಿಕೊಳ್ಳುವುದು. ತಮ್ಮ ಸಮಸ್ಯೆಗಳನ್ನು ಅರ್ಚಕರೊಂದಿಗೆ ಹಂಚಿಕೊಂಡು ಆಶೀರ್ವಾದ ಪಡೆಯುವುದು. ದಾನ. ದೇವಾಲಯದ ಅಭಿವೃದ್ಧಿಗೆ ದಾನ ನೀಡುವುದು. ನೀವು ಈ ದೇವಾಲಯಕ್ಕೆ ಭೇಟಿ ನೀಡುವ ಯೋಚನೆಯಲ್ಲಿರುವರೆಂದು ಭಾವಿಸುತ್ತೇನೆ. ನಿಮ್ಮ ಭೇಟಿ ಒಳ್ಳೆಯದಾಗಲಿ ಮತ್ತು ನಿಮ್ಮ ಎಲ್ಲ ಆಶಯಗಳು ಈಡೇರಲಿ ಎಂದು ಹಾರೈಸುತ್ತೇನೆ.